ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ಚೈವ ತಥೋ ಜಯ ಮುದೀರಯೇತ್. ಶ್ರೋತೃಗಳಿಗೆ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸಮುದ್ರದ ವಿಸ್ತಾರ ವರ್ಣನೆ ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಸೌತಿಗಳು ಮುಂದುವರೆದು ಹೇಳುತ್ತಾರೆ, ಶೌನಕರೇ, ರಾತ್ರಿಯು ಕಳೆದು ಪ್ರಾತಃ ಕಾಲವಾಗಿ ಸೂರ್ಯೋದಯವಾದ ನಂತರ ಸೋದರಿಯರಾದ ಕದ್ರು ವಿನತೆಯರು ದಾಸ್ಯದ ಪಣ ತೊಟ್ಟ ಕಾರಣದಿಂದ ಅಸಹನೆಯಿಂದಲೂ ಮತ್ತು ರೋಷದಿಂದಲೂ ಕೂಡಿದವರಾಗಿ ಉಚ್ಚೈಶ್ರವಸ್ಸೆಂಬ ಕುದುರೆಯನ್ನು ಹತ್ತಿರಕ್ಕೆ ಹೋಗಿ ನೋಡಬೇಕೆಂಬ ಆಶಯದಿಂದ ಹೊರಟರು. ಹಿಂದಿನ ಅಧ್ಯಾಯದಲ್ಲಿ ವರ್ಣಿಸಿರುವಂತೆ ವಿನತೆಯು ಇಡೀ ಆ ಉಚ್ಚೈಶ್ರವಸ್ಸೆಂಬ ಸಮುದ್ರ ಮಥನದಲ್ಲಿ ಹುಟ್ಟಿದ ಕುದುರೆಯ ಶರೀರವು ಬೆಳ್ಳಗಿರುವುದೆಂದು ಹೇಳಿದರೆ, ಕದ್ರುವು ಮೋಸದಿಂದ ಅದರ ಬಾಲವು ಮಾತ್ರ ಕಪ್ಪಾಗಿದೆ ಎಂದು ಹೇಳಿಬಿಟ್ಟಿದ್ದಾಳೆ. ಈಗ ಯಾರು ಪಣದಲ್ಲಿ ಸೋಲುತ್ತಾರೋ ಅವರು ಗೆದ್ದವರಿಗೆ ದಾಸಿಯಾಗಬೇಕು. ಆ ಕಾರಣದಿಂದ ತಾನೇ ಪಣದಲ್ಲಿ ಗೆಲ್ಲಬೇಕು ಮತ್ತು ವಿನತೆ ತನಗೆ ದಾಸಿಯಾಗಬೇಕು ಎಂಬ ಆಶಯದಿಂದ ಕದ್ರು ತನ್ನ ಮಕ್ಕಳಾದ ಸರ್ಪಗಳಿಗೆ ಆ ಉಚ್ಚೈಶ್ರವಸ್ಸೆಂಬ ಕುದುರೆಯ ಬಾಲಕ್ಕೆ ಅಂಟಿಕೊಂಡು ಅದು ಕಪ್ಪಾಗಿ ಕಾಣುವಂತೆ ಮಾಡಬೇಕೆಂದು ತಿಳಿಸಿದ್ದಾಳೆ. ಆದರೆ ಸರ್ಪಗಳು ಅದನ್ನು ಒಪ್ಪದ ಕಾರಣ ಅವುಗಳಿಗೆ ಜನಮೇಜಯನು ಮುಂದೆ ಪಾಂಡವ ವಂಶದಲ್ಲಿ ಹುಟ್ಟುವ ಜನಮೇಜಯನು ಮಾಡುವ ಸರ್ಪಯಾಗದಲ್ಲಿ ಎಲ್ಲ ಸರ್ಪಗಳು ದಹಿಸಿ ಹೋಗಲೆಂದು ಆ ಕದ್ರು ಶಾಪವನ್ನೂ ಕೊಟ್ಟು ಬಿಟ್ಟಿದ್ದಾಳೆ. ಹೀಗೆ ವಿನತೆ ಕದ್ರು ಇಬ್ಬರೂ ಕೂಡ ಆ ಉಚ್ಚೈಶ್ರವಸ್ಸೆಂಬ ಕುದುರೆಯನ್ನು ನೋಡಲು ಬರುತ್ತಿರುವಾಗ ಸ್ವಲ್ಪ ದೂರ ಹೋದ ನಂತರ ಅಲ್ಲಿ ಅವರು ಜಲನಿಧಿಯಾದ ಸಮುದ್ರವನ್ನು ನೋಡಿದರು. ಸಮುದ್ರವು ಬಹಳ ವಿಶಾಲವಾಗಿದ್ದಿತು, ಅಗಾಧವಾಗಿದ್ದಿತು, ಜಲರಾಶಿಯಿಂದ ತುಂಬಿದ್ದಿತು, ವಾಯುವಿನಿಂದ ಸತತವಾಗಿ ಕಲಕಲ್ಪಡುತ್ತಾ ನಿರಂತರವೂ ಭೋರ್ಗರೆಯುತ್ತಿದ್ದಿತು. ತಿಮಿಂಗಿಲಗಳಿಂದಲೂ ಮೀನುಗಳಿಂದಲೂ ಮತ್ತು ಮೊಸಳೆಗಳಿಂದಲೂ ಪೂರ್ಣವಾಗಿದ್ದಿತು. ನಾನಾ ವಿಧವಾದ ಆಕೃತಿಗಳುಳ್ಳ ಸಾವಿರಾರು ಜಲಚರ ಪ್ರಾಣಿಗಳಿಂದ ಕೂಡಿದ್ದಿತು. ಭಯಂಕರವಾಗಿಯೂ ವಿಕಾರವಾಗಿಯೂ ಘೋರವಾಗಿಯೂ ಉಗ್ರವಾಗಿಯೂ ಇದ್ದ ಜಲಚರ ಪ್ರಾಣಿಗಳಿಂದ ಆ ಸಮುದ್ರವು ನಿಬಿಡವಾಗಿ ಯಾರಿಂದಲೂ ಕೂಡ ಎದುರಿಸಲು ಅಥವಾ ಪ್ರವೇಶಿಸಲು ಸಾಧ್ಯವಾಗದಂತಿದ್ದಿತು. ಅದರ ತಲಭಾಗದಲ್ಲಿ ದೊಡ್ಡ ದೊಡ್ಡ ಆಮೆಗಳು ಮೊಸಳೆಗಳು ನಿವಾಸ ಮಾಡಿಕೊಂಡಿದ್ದವು. ಸರ್ವರತ್ನಗಳಿಗೂ ಅದು ಆಕರವಾಗಿದ್ದು ವರುಣನ ಮತ್ತು ಸರ್ಪಗಳ ರಮ್ಯವಾದ ಆಲಯವಾಗಿದ್ದಿತು. ಸಕಲ ನದಿಗಳಿಗೂ ಅದು ಅಧಿಪತಿಯಾಗಿದ್ದಿತು. ಅಂತಹ ಸಮುದ್ರವನ್ನು ಕದ್ರು ಮತ್ತು ವಿನತೆಯರು ಕಾಣುತ್ತಾರೆ. ಬಡಬಾಗ್ನಿಗೆ ವಾಸಸ್ಥಾನವಾದ, ಅಸುರರಿಗೆ ಬಂಧುವಾದ, ಅಂದರೆ ಅಸುರರಿಗೆ ಆಶ್ರಯದಾತನಾದ, ಸಕಲ ಪ್ರಾಣಿಗಳಿಗೂ ಭಯಂಕರನಾದ ಶುಭಪ್ರದನಾದ ಸಮುದ್ರವನ್ನು ಕದ್ರು ವಿನತೆಯರು ನೋಡಿದರು. ಮಂಗಳದಾಯಕನಾದ ದೇವತೆಗಳಿಗೆ ಅಮೃತವನ್ನಿತ್ತ, ಏಕೆಂದರೆ ಸಮುದ್ರ ಮಥನದಿಂದ ತಾನೇ ಅಮೃತವು ದೊರೆತದು.
ಅಪ್ರಮೇಯನಾದ ಅಚಿಂತ್ಯನಾದ ಪುಣ್ಯ ಜಲಸಮೃದ್ಧಿಯಿಂದ ಕೂಡಿರುವ ಬಹುಘೋರವಾದ ಜಲಚರಗಳ ಅನವರತವಾದ ಶಬ್ದಗಳಿಂದ ರೌದ್ರನಾಗಿ ಕಾಣುತ್ತಿರುವ ಭಯಂಕರವಾದ ಶಬ್ದದಿಂದ ಕೂಡಿರುವ ಸರ್ವ ಪ್ರಾಣಿಗಳಿಗೂ ಭಯಂಕರನಾದ ಸಮುದ್ರ ರಾಜನನ್ನು ಕದ್ರು ವಿನತೆಯರು ವಿಸ್ಮಯಾನ್ವಿತೆಯನಾಗಿ ನೋಡಿದರು. ಗಾಳಿಯ ಸಹಾಯದಿಂದ ತೀರ ಪ್ರದೇಶವನ್ನು ಅಪ್ಪಳಿಸುವ ಸ್ವಭಾವವುಳ್ಳ ಸರ್ವದಾ ಕ್ಷೋಭೆಗೊಳ್ಳುತ್ತಲೂ ಉದ್ವೇಗಗೊಳ್ಳುತ್ತಲೂ ಇರುವ ಪ್ರಚಲಿತವಾದ ಅಲೆಗಳೆಂಬ ಕೈಗಳಿಂದ ಮುದ್ರಾದಿಗಳನ್ನು ತೋರಿಸುತ್ತಾ ನೃತ್ಯ ಮಾಡುತ್ತಿರುವನೋ ಎಂಬಂತೆ ಕಾಣುತ್ತಿರುವ ಚಂದ್ರನ ವೃದ್ಧಿ ಮತ್ತು ಕ್ಷಯಗಳಿಗೆ ಅನುಸಾರವಾಗಿ ಏರಿಳಿತಗಳನ್ನು ಹೊಂದುತ್ತಿರುವ ಪಾಂಚಜನ್ಯವೆಂಬ ದಿವ್ಯ ಶಂಖದ ಜನಕನಾದ ಅತ್ಯಂತ ಶ್ರೇಷ್ಠನಾದ ರತ್ನಾಕರನನ್ನು ಕದ್ರು ವಿನತೆಯರು ನೋಡಿದರು. ಒಳಗೆ ಸೇರಿದ್ದ ಭೂಮಿಯನ್ನು ಮೇಲೆ ತರಲು ವರಾಹರೂಪಿಯಾದ ಭಗವಂತನಾದ ಗೋವಿಂದನಿಂದ ಅಲ್ಲೋಲ ಕಲ್ಲೋಲಗೊಳಿಸಲ್ಪಟ್ಟ ಸಮುದ್ರವನ್ನು ಕದ್ರು ವಿನತೆಯರು ಕೌತುಕದಿಂದ ವೀಕ್ಷಿಸಿದರು. ಅತ್ರಿ ಮಹರ್ಷಿಗೆ ಒಮ್ಮೆ ತಳವನ್ನು ಕಂಡುಹಿಡಿಯಬೇಕೆಂಬ ಉದ್ದೇಶದಿಂದ ಸಮುದ್ರದೊಳಗೆ ನೂರು ವರ್ಷಗಳ ಕಾಲ ಸಂಚಾರ ಮಾಡಿದನು. ಪಾತಾಳದ ತಳದಲ್ಲಿಯೂ ವ್ಯಾಪಿಸಿದ್ದ ಸಮುದ್ರವನ್ನು ನೋಡಿ ಅದು ಅಕ್ಷಯವೆಂಬ ನಿರ್ಧಾರಕ್ಕೆ ಬ್ರಹ್ಮರ್ಷಿಯಾದ ಅತ್ರಿಯು ಬರಬೇಕಾಯಿತು. ಅಂತಹ ಸರ್ವವ್ಯಾಪಿಯಾದ ಅಗಾಧವಾದ ಸಮುದ್ರವನ್ನು ಕದ್ರು ವಿನತೆಯರು ಕಂಡರು. ಅಧ್ಯಾತ್ಮ ಯೋಗನಿದ್ರಾ ಪರವಶನಾಗಿರುವ ಪದ್ಮನಾಭನಾದ ಅಮಿತ ತೇಜಸ್ವಿಯಾದ ಮಹಾವಿಷ್ಣುವಿಗೆ ಯುಗದ ಆದಿಕಾಲದಲ್ಲಿ ಶಯನ ಸ್ವರೂಪನಾಗಿರುವ ಸಮುದ್ರವನ್ನು ಕದ್ರು ವಿನತೆಯರು ವೀಕ್ಷಿಸಿದರು. ವಜ್ರಾಯುಧಾಘಾತದ ಭೀತಿಯಿಂದ ಸಂತ್ರಸ್ತನಾಗಿದ್ದ ಮೈನಾಕ ಪರ್ವತಕ್ಕೆ ಅಭಯಪ್ರದನಾದ ದೇವತೆಗಳ ಪೆಟ್ಟನ್ನು ತಾಳಲಾರದೆ ಹಾಹಾಕಾರ ಮಾಡುತ್ತಾ ಓಡಿಬಂದ ರಾಕ್ಷಸರಿಗೂ ಕೂಡ ಆಶ್ರಯ ಸ್ಥಾನನಾದ ಸಮುದ್ರ ರಾಜನನ್ನು ಕದ್ರು ವಿನತೆಯರು ನೋಡಿದರು. ವಡವಾಮುಖನೆಂದು ಪ್ರಸಿದ್ಧವಾಗಿ ಪ್ರಜ್ವಲಿಸುತ್ತಿರುವ ಯಜ್ಞೇಶ್ವರನಿಗೆ ತನ್ನಲ್ಲಿರುವ ನೀರನ್ನೇ ಹವಿಸ್ಸಿನ ರೂಪದಲ್ಲಿ ಕೊಡುತ್ತಿರುವ ಅಗಾಧವಾದ ತೀರ ಪ್ರದೇಶಗಳಿಂದ ಕೂಡಿರುವ, ನೆನಪಿರಲಿ, ಸಮುದ್ರದ ಒಳಗೆ ವಡವಾಮುಖವೆಂದು ಪ್ರಜ್ವಲಿಸುತ್ತಿರುವ ಯಜ್ಞೇಶ್ವರನೆಂದರೆ ಸಮುದ್ರದ ಒಳಗಿರುವಂತಹ ಅಗ್ನಿಪರ್ವತಗಳು. ಅವು ಬೆಂಕಿಯನ್ನೇ ಉಗುಳುತ್ತಿದ್ದರೂ ಸಮುದ್ರದ ಒಳಗೆ ಸಮುದ್ರದಿಂದಲೇ ತಣಿಸಲ್ಪಡುತ್ತಿರುತ್ತವೆ. ಅಗಾಧವಾದ ತೀರ ಪ್ರದೇಶಗಳಿಂದ ಕೂಡಿರುವ ಬಹು ವಿಸ್ತೀರ್ಣನಾದ ಅಪ್ರಮೇಯನಾದ ಸರಿತ್ಪತಿಯಾದ ಸಮುದ್ರ ರಾಜನನ್ನು ಕದ್ರು ವಿನತೆಯರು ನೋಡಿದರು. ಅನೇಕಾನೇಕ ಮಹಾನದಿಗಳು ನಾಮುಂದು ತಾಮುಂದು ಎಂಬ ಸ್ಪರ್ಧೆಯಿಂದ ತಮ್ಮ ಪತಿಯಾದ ಸಮುದ್ರರಾಜನನ್ನು ಸೇರಿ ಸೇರುತ್ತಿವೆಯೋ ಎಂಬಂತೆ ಸಾವಿರಾರು ನದಿಗಳ ಅನವರತವಾದ ಸಂಗಮದಿಂದ ಶೋಭಾಯಮಾನವಾಗಿ ಕಾಣುತ್ತಿರುವ ಮತ್ತು ಆ ನದಿಗಳಿಂದ ಸರ್ವದಾ ನೀರನ್ನು ತುಂಬಿಕೊಳ್ಳುತ್ತಿರುವ ಅಲೆಗಳ ನೆಪದಿಂದ ಸರ್ವದಾ ನೃತ್ಯ ಮಾಡುತ್ತಿರುವನೋ ಎಂಬಂತೆ ಕಾಣುತ್ತಿರುವ ಸಮುದ್ರ ರಾಜನನ್ನು ಕದ್ರು ವಿನತೆಯರು ವೀಕ್ಷಿಸಿದರು.
ಗಂಭೀರವಾದ ತಿಮಿ, ತಿಮಿಂಗಿಲ, ಮೊಸಳೆ ಮೊದಲಾದ ಉಗ್ರವಾದ ಜಲಚರ ಪ್ರಾಣಿಗಳಿಂದ ಕೂಡಿರುವ, ಜಲಚರಗಳ ಘೋರ ನಿನಾದಗಳೊಡನೆ ಸರ್ವದಾ ಗರ್ಜಿಸುತ್ತಿರುವ ಬಹು ನಿರ್ಮಲವಾದ ಅಗಾಧವಾದ ಅನಂತವಾದ ನೀರಿನ ನಿಧಿಯಾದ ಸಮುದ್ರವನ್ನು ಕದ್ರು ವಿನತೆಯರು ವೀಕ್ಷಿಸಿದರು ಎಂಬಲ್ಲಿಗೆ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಇಪ್ಪತ್ತೊಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.